Friends, good morning. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ. ಟುಡೇ is ಶನಿವಾರ, ನಂದು ವಾರ. ಸೊ ಬೇಗ ಇದೆಲ್ಲ ಕೆಲಸ ಮುಗಿಸೋಣ ಅನ್ನೋಷ್ಟೊತ್ತಿಗೆ ನನ್ನ ಮಗ ಎದ್ದು ಬಂದೇ ಬಿಟ್ಟ. ಹುಳು ಅಂತ ಅಳ್ತಾ ಇದ್ದ. ಹೆಂಗೋ ಅವನು ಅಳ್ತಾನೆ ಇದ್ದೆ, ನಾನು ಕೆಲಸ ಮಾಡ್ತಾನೆ ಇದ್ದೆ. ಈಗ ನೋಡಿ, ನಿನ್ನೆ ಬರ್ತಾರೆ ರಾತ್ರಿ ಹನ್ನೆರಡು ಗಂಟೆ ಹನ್ನೊಂದು ಗಂಟೆ ಆಗಿತ್ತು ಅವ್ರ ಮನೆಯಿಂದ, ಎದುರುಗಡೆ ಮನೆಯಿಂದ. ಈಗ ಮತ್ತೆ ಅಲ್ಲಿಗೆ ಹೋಗ್ಯಾನ. ಕುತ್ಕೊಂಡು ಆಡ್ತಾಯಿದ್ರು, ಕಾಣ್ತಾ ಇಲ್ಲ, ಒಳಗೆ ಹೋದ್ರು. ಪೂಜೆ ಕ್ರ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಕ್ಲೀನ್ ಆಯಿತು, ದೇವ್ರ ಮನೆ ಫುಲ್ ಕ್ಲೀನ್ ಮಾಡಿದೆ. ಈಗ ಪೂಜೆ ಮಾಡಬೇಕು, ಏನು ಕೆಲಸ ಇದೆ ಪೂಜೆ ಸ್ಟಾ ಏನು ಅದು ಇದು ಕೆಲಸ, ಕುಂಕುಮ ಎಲ್ಲ ಇಡ್ಸೋದು, ಸುಮಾರು ಕೆಲಸ ಇದೆ. ಓಕೆನಾ, ಪೂಜೆ ಮಾಡ್ಕೊಂಡು ಸಿಗ್ತೀನಿ. ಓಕೆ, ಇಲ್ಲಿ ನೋಡಿ ಕೃಷ್ಣರು ಅಲ್ಲ, ರಾಧಾಕೃಷ್ಣ, ಗಣಪತಿ, ಲಕ್ಷ್ಮಿ. ಪೂಜೆ ಮುಗೀತು. ಇಲ್ಲಿ ನೋಡಿ, ಇವತ್ತಿನ ಪೂಜೆ ಆಯಿತು. ತಿಂಡಿ ಮಾಡಬೇಕು. The favourite, ಎಲ್ಲರ ಫೇವ್ರೇಟ್ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಇನ್ನೇನು ಆಪ್ಷನ್ ಇಲ್ಲ ನನಗೆ. ಸೊ ಹಾಗಾಗಿ let's go, first coffee ಕುಡ್ಕೊಂಡು ಆಮೇಲೆ ಹೋಗ್ತೀವಿ. ಹೊಟ್ಟೆ ಹಸಿತಿದೆ, ಹಾಗಾಗಿ ಕಾಫಿ ಕುಡಿಬೇಕು. ಖಾಲಿ ಹೊಟ್ಟೆ ಕಾಫಿ ಕುಡಿಬಾರ್ದು, ಆದರೆ ಏನು ಮಾಡೋದು, ನಾವು ಬಿಡಲ್ಲ. ಯಾವ್ದು ಮಾಡಬಾರ್ದು ಅಂತಾರೆ ಅದನ್ನೇ ಮಾಡೋದು. ನೋಡಿ ಫ್ರೆಂಡ್ಸ್, ಇವರೇ ಅದೇ ಹುಡುಗ ಎದುರುಗಡೆ ಮನೆ. ಇವರಿಬ್ರು ಈಗ ನಮ್ಮ ಮನೇಲಿ ಆಟ ಆಡ್ತಿದ್ದಾರೆ. ಇದೇ ಗ್ಯಾಪಲ್ಲಿ ನಾನು ಅವನಿಗೆ ತಿಂಡಿ ತಿನ್ನಿಸ್ತಾ ಇದ್ದೀನಿ. ಉಪ್ಪಿಟ್ಟು ಈ ಕಲರ್ ಏನು ಅನ್ಕೊಂಡಿದ್ದೀರಾ? ಬೆಲ್ಲ ಹಾಕಿದ್ದೀನಿ ಅದಕ್ಕೆ. ಅವನ ಜೊತೆ ಆಟ ಆಡೋಷ್ಟು ಆಟ ಆಡಿ ಹೊರ್ಗಾಕ್ ಅವನು ಹೊರ್ಗಾಕ್ ಬಾಕ್ಲಾಕ್ತಾನೆ. ಎಷ್ಟು ಜೋರಿದ್ದಾನೆ ಇವನೊಂದು ಅಣ್ಣ ಬೇಡ ಅಂತೆ, ಅವ್ನು ಸೈಕಲ್ ತಗೊಳ್ತಾನಂತ ಬೇಡ ಅಂತ ಬಾಕ್ಲಾಕೋದು. ಇವನು ಆಡಲ್ಲ, ಆಡೋರಿಗೂ ಕೊಡಲ್ಲ. ಹುಡುಗ ನೋಡಿ, ನನ್ನ ಸ್ಟಿಕ್ಕರ್ ಕಿತ್ಕೊಂಡೋಗಿ ಎದುರುಗಡೆ ಮನೆ ಕೊಟ್ಟು ಬಂದಾನೆ. ಎಲ್ಲಿ ಇಟ್ಟು ಬಂದಾನೋ ಗೊತ್ತಿಲ್ಲ, ಹಣೆಯಿಂದ ಸ್ಟಿಕ್ಕರ್ ಕಿತ್ಕೋಗ್ಯಾನೆ. ಸೈಕಲ್ ಪಾಪ ಹುಡುಗ ಒಂಚೂರು ಆಡ್ತಿದ್ದ, ಎಷ್ಟು ಬೇಗ ಓಡ್ ಬಂದ ಅಂತೀರ. ಒಂಚೂರು ಆಡೋಕ್ಕೆ ಕೊಡ್ತಿಲ್ಲ. ಎರಡು ರೌಂಡ್ ಹೆಂಗೋ ಹೊಡೆದ ಪಾಪ, ಕೊಡ್ತಾನೆ ಇಲ್ಲ ಇವನು. ಇವನು ಆಡಲ್ಲ, ಒಂದು ಸೈಡ್ ಇಡೋದಷ್ಟೇ. ಇವನಿಗೆ ಏನಂದ್ರೆ ಅವ್ನು ಇವನ ಜೊತೆ ಕೂತ್ಕೊಂಡು ಬೇರೆ ಆಟ ಆಡ್ಬೇಕು ಅಂತ, ಸೈಕಲ್ ಹೊಡಿಬಾರ್ದು ಅಂತ ಅಷ್ಟೇ, ಮತ್ತಿನ್ನೇನಲ್ಲ. ಮೂರು ವಡೆ ಈಗ ಹೇಳ್ತಾ ಇದ್ದಾನೆ. ನಾನು ಊಟ ಮಾಡಿದೆ ಎರಡೂವರೆ ಎರಡೂವರೆ ತನಕ ನೋಡಿದೆ, ಎರಡೂವರೆಗೂ ಹೇಳಲಿಲ್ಲ ಇವನು. ನಾನು ಊಟ ಮಾಡಿದೆ. ಗುಡ್ ಈವ್ನಿಂಗ್. ನಾನು ನನ್ನ ಮಗ ಕಾಫಿ ಕುಡ್ಕೊಂಡು ಇವನ್ನ ಹೊರಗಡೆ ಆಟಾಡ್ಸಕ್ಕೆ ಕರ್ಕೊ ಹೋಗ್ತಾ ಇದ್ದೀನಿ. ನೋಡಿ ಹೋಗೋಣ. ಹಾಂ, ಹನುಮಾನ್ ನೋಡಿ, ಹನುಮಾನ್ ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲ್ಲಿ, ನಮ್ಮನೆ ಹನುಮಂತ ನೋಡಿ, ಮಣ್ಣು ಹುಡ್ಕು ಕೂತಾನೆ.
ಹ್ಞೂ ಆಯಿತು, ಮಣ್ಣೆ ಮಣ್ಣಾಡ್ತೀಯಾ? ಹಾಂ, ಏನು ಮಾಡ್ತೀಯ ಮಣ್ಣಲ್ಲಿ? ಒಳಗೋಗ್ಬೇಡ ಮಗನೇ, ಕತ್ಲೆ. ನಿನ್ನೆನೂ ಸಿಕ್ಕಿತ್ತು ನನಗಿದು. ನನ್ನ ಕೈಯಿಂದ ಅಲ್ಲಿ ತಗೊಂಡೋಗಿ ಇಟ್ಟು ಬಂದಿದ್ದೆ. ಮೇಲಿಂದ ಎಲ್ಲೋ ಕೆಳಗೆ ಬಿದ್ದಿದೆ. ಇದ್ರ ಅಮ್ಮ ಮಿಸ್ ಆಗಿದೆ. ಇದರ ಅಮ್ಮ ಯಾವಾಗ ಬಂದು ಇದನ್ನು ಕರ್ಕೊಂಡು ಹೋಗುತ್ತೆ ಗೊತ್ತಿಲ್ಲ. ಪಾಪ ಇವತ್ತು ಸಿಕ್ಕಿದೆ ಮತ್ತೆ. ಹಿಡ್ಕೊಂತೀಯಾ? ಹಿಡ್ಕೊಳ್ಳಲ್ಲ ನೋಡಿ ಫ್ರೆಂಡ್ಸ್, ಪಾಪ. ಎಲ್ಲಿಡೋಣ? ಮೇಲೆ ಮೇಲೆ ಹೋಗಲ್ಲ ಮಗನೇ, ಅದು ಸಣ್ಣ ಮರಿ ಮಗನೇ, ಅದು ಇನ್ನೂ ನೋಡೋಕೆ ದೊಡ್ಡ ಕಾಣ್ತಿದೆ ಅಷ್ಟೇ. ಇಲ್ಲೆಲ್ಲ ರಿಫ್ಟ್. ಎಂಟೂವರೆಗೆ ಮನೆಗೆ ಬಂದ ನೋಡಿ. ಈಗ ಎಂಥದ್ದು ತಿಂಡಿ ತಿನ್ಬೇಕಂತ ವೇಪರ್ಸ್ ತಗೊಂಡ್ರೆ ಅದಕ್ಕೆ ಹಾಲು ಹಾಕ ತಿನ್ನೋದನ್ನು. ನಾನು ಅದಕ್ಕೊಂಚೂರು ಚಪಾತಿ ಮಿಕ್ಸ್ ಮಾಡೀನಿ. ಏನಾರು ಒಂಚೂರು ತಲೆ ಉಪಯೋಗಿಸ್ಲಾ ಅಂದರೆ ಇಲ್ಲ ಊಟ ಮಾಡಲ್ಲ. ಬಂದು ಸ್ನಾನ ಮಾಡಿಸಿ ಚೆನ್ನಾಗಿಲ್ಲ ಅಂತ ನೋಡಿ ಹೇಳೋದು ನೋಡಿ, ಚೆನ್ನಾಗಿಲ್ಲ ಅಂತೆ. ಚೆನ್ನಾಗಿಲ್ಲ? ಹಾಂ, ಸೂಪರ್ ಆಯ್ತಾ? ಸೂಪರ. ಹ್ಞೂ, ಫಸ್ಟಿಗೆ ಚೆನ್ನಾಗಿಲ್ಲ ಅನ್ನೋದು, ಆಮೇಲೆ ಸೂಪರ್ ಅನ್ನೋದು. ಚೆನ್ನಾಗಿಲ್ಲ? ಹಾಂ, ಈಗಷ್ಟೇ ಸೂಪರ್ ಅಂದೆ ಮತ್ತೆ. ಹಾಂ, ಸೂಪರಾ? ಫ್ರೆಂಡ್ಸ್, ಸೈಕಲ್ ಎಲ್ಲಿ ತಗೊಬಂದ? ನಾನು ಹಾಸಿಗೆ ಮೇ ಹತ್ರ ಹೊಡಿಬೇಕಾಗಿದ್ದ ಟೈಮಲ್ಲಿ ಹೊಡಿಯಲ್ಲ, ರಾತ್ರಿ ತಗೊಬಂದು ನಾನು ಸೈಕಲ್ ಹೊಡಿಲಿಕ್ಕೆ. ಈ ಒಟ್ಟು ಇದು ಈ ಟೊಪ್ಪಿ ಹಾಕಬೇಕಿತ್ತಲ್ಲ, ನೀವೊಂದು ಮಲಗ್ಬೇಕು ಮಗನೇ, ಸೈಕಲ್ ಇಟ್ಟು ಬಾ. ಹೋಗೋದು ನೋಡಿ ಅವನು, ಇದೇ ಅವನು ರಿವರ್ಸ್. ಫ್ರೆಂಡ್ಸ್, ಊಟ ಆಯ್ತು, ಇನ್ನೇನಿದ್ರು ಮಲಗೋದಷ್ಟೇ. ಇನ್ನು ಮಲ್ಗೋಣ ಅನ್ನೋಷ್ಟೊತ್ತಿಗೆ ಇದೆಲ್ಲ ರಂಪ ರಾಮಾಯಣ ಮಾಡಿಟ್ಟಾನೆ. ಒಂದು ಸತಿ ತೆಗ್ದಿಟ್ಟಿದ್ದೀನಿ, ಈಗ ಎರಡನೇ ಸತಿ ಅವ್ನು ತಂದಿಟ್ಟಿರೋದು. ತೆಗ್ದಿರ್ತೀನಿ ಅಂದ ತಕ್ಷಣ ಸೈಕಲಿಂದ ಹಿಡ್ದ ಎಷ್ಟು ಜೋರು. ಹಾಂ, ಏನು? ಓಕೆ ಫ್ರೆಂಡ್ಸ್, ಫ್ರೆಂಡ್ಸ್ ಓಕೆ, ಮಲ್ಗಕ್ಕೆ ಹೋಗ್ತಾ ಇದ್ದೀನಿ. ಬಾಯ್, ಗುಡ್ ನೈಟ್. ಬೆಳಿಗ್ಗೆ ಸಿಗ್ತೀನಿ, ಓಕೆನಾ? ಬಾಯ್.